ನಮಸ್ಕಾರ, ನಾನು ನನ್ನ ಹೆಸರು ಎ ಕೆ ರೇಷ್ಮಾ ಗಣೇಶ್ ಟಿ. ಬೆನಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ನೂತನವಾಗಿ ಸರ್ವ ಸದಸ್ಯರುಗಳ ಸಮ್ಮುಖದಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಇಡೀ ಬೆನಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೂ, ಗ್ರಾಮಸ್ಥರಿಗೂ, ನ ಒಂದನೇ ವಾರ್ಡಲ್ಲಿ ಮತದಾನ ಮಾಡಿದಂಥ ನನ್ನ ಜನರಿಗೂ, ಎಲ್ಲರಿಗೂ, ಹಿರಿಯರಿಗೂ, ಕಿರಿಯರಿಗೂ, ಗ ಬೆನಕನಹಳ್ಳಿ ಹಿರಿಯರಿಗೂ, ಕ್ರಿ ಕಿರಿಯರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ.
ತಾವು
ಇಲ್ಲಿ ಅಂಗನವಾಡಿಯಲ್ಲಿ ಅಂಗನವಾಡಿ ಹಿಂದೆ ಮುಂದೆ ಸ್ವಚ್ಛತೆ ಇಲ್ಲ, ಚರಂಡಿಗಳ ವ್ಯವಸ್ಥೆ ಇಲ್ಲ. ಆದ್ದರಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ ಹಾಗೆ ಆಯ್ಕೆಯಾಗಿದ್ದೇನೆ. ಎಲ್ಲ ಕುಂದುಕೊರತೆಗಳನ್ನು ಬಲ್ಪು ಬಲ್ಪಿಂದ ಹಿಡಿದು ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಚರಂಡಿಗಳ ಕ್ಲೀನ್ ವ್ಯವಸ್ಥೆ ಎಲ್ಲವನ್ನು ನೋಡಿ ನೋಡಿಕೊಳ್ಳುತ್ತೇನೆಂದು, ಮತ್ತು ವ ಕೇರಿ ಕೇರಿಗಳಿಗೆಲ್ಲ ಕೇರಿ ಕೇರಿಗಳಲ್ಲಿ ಬಲ್ಪಿನ ವ್ಯವಸ್ಥೆ ಇದೆಯಲ್ಲ ಅಂತ, ಚರಂಡಿ ವ್ಯವಸ್ಥೆ ಇದೆಯಲ್ಲ ಅಂತ, ನೀರಿನ ವ್ಯವಸ್ಥೆ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಂತ ನೋಡ್ಕೊತ ನನ್ನ ಅಧ್ಯಕ್ಷಗಿರಿಯನ್ನು ಸಂಪೂರ್ಣವಾಗಿ ನಿಭಾಯಿಸಬೇಕು. ಆಮೇಲೆ ಇನ್ನು ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ನಾವು ಸಂವಿಧಾನದಲ್ಲಿದ್ದೀವಿ. ಅವ್ರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ನಾವಿರೋ ನಾವಿದ್ದೀವಿ. ಹನುಮಪ್ಪನವರ ದೇವರ ದಯೆಯಿಂದ ದಯದಿಂದನೂ ನಾವು ಈ ಅಧ್ಯಕ್ಷರಗಿರಿಯನ್ನು ಈಗ ಈ ಇವತ್ತಿನ ದಿವಸ ಸ್ವೀಕಾರ ಮಾಡಿದ್ದೀವಿ. ವ್ಯವಸ್ಥೆ ಅವು ಆಟೋಮೆಟಿಕ್ಕಾಗಿ ಬಲ್ಪಿನ ವ್ಯವಸ್ಥೆ ಆಗಬೇಕು. ಆರು ಗಂಟೆಗೆ, ರಾತ್ರಿ ಆರು ಗಂಟೆಗೆ ಸ್ಟಾರ್ಟಾಗಿ ಬೆಳಗಿನ ಜಾವ ಆರು ಗಂಟೆಗೆ ಆಫ್ ಆಗೋವಂಥ ವ್ಯವಸ್ಥೆನ ತರಬೇಕು ಅಂತ ಮಾಡಿದ್ದೀನಿ. ಅದನ್ನು ತರಬೇಕು ಅಂತ ಮಾಡಿದ್ದೀನಿ.
ನಿಮ್ಮ ಕೇರಿಯಲ್ಲಿ ಬಾಕ್ಸ್ ಚರಂಡಿ ಸರಿಯಾದ ವ್ಯವಸ್ಥೆ ಇಲ್ಲ, ಮತ್ತೊಂದ್ಸರಿ ಪದ ಬಳಕೆ ಮಾಡ್ತೀನಿ, ಅದನ್ನು ಬಾಕ್ಸ್ ಚರಂಡಿ ವ್ಯವಸ್ಥೆ ಮಾಡುವಂಥದ್ದು.
ಭಾಳ ಕೊ
ಆಮೇಲೆ ಗ್ರಾಮದಲ್ಲಿ ಇನ್ನು ಕೆಲವೊಂದು ರೋಡಿನ ವ್ಯವಸ್ಥೆಯೂ ಕೂಡ ಆಗ್ಬೇಕಾಗಿದೆ, ಅದನ್ನು ಯಾವ ತರ ನಿಭಾಯಿಸುವಂಥದ್ದು ತಾವುಗಳು ಮಾಡ್ತೀರಿ ಅನ್ನೋದು.
ಬಾಕ್ಸ್ ಚರಂಡಿಗಳು ಅವು ಎಲ್ಲಿ ಕುಂದುಕೊರತೆಗಳಾಗಿದಾವಂತ ನೋಡ್ಕೊಂತ ಅವನ್ನೂ ಸರಿ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಬಾಕ್ಸ್ ಚರಂಡಿಗಳು ಎಲ್ಲೆಲ್ಲಿ ಆಗಿಲ್ಲ, ಏನು ರಸ್ತೆಗಳು ಎಲ್ಲಿ ದುರ್ವ್ಯವಸ್ಥೆ ಆಗಿದಾವೋ ಅಲ್ಲೆಲ್ಲ ನೋಡ್ಕೊಂಡು ನಿಭಾಯಿಸ್ಕೊಂತ ಹೋಗ್ತೀವಿ. ಬೆನ ಹೊನ್ನಾಳಿ ತಾಲೂಕು ಶಾಸಕರಾದ ಡಿ ಜಿ ಶಾಂತನಗೌಡರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ. ಹನುಮಪ್ಪ ದೇವರು ಅವರು ನಮಗೆ ಅಧ್ಯಕ್ಷಗಿರಿನ ಈ ಇವತ್ತಿನ ದಿವಸ ಅವರು ನಮಗೆ ಸಹಕಾರ ಮಾಡಿ ಕೂರಿಸ್ತೀನಿ ಅಂತ ಹೇಳಿ ಒಂದೇ ಮಾತಿಗೆ ಕೂರಿಸಿದ್ದಾರೆ. ಅವರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇನೆ. ನ ಸ ಬೆನಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನನಗೆ ಅಧ್ಯಕ್ಷರನ್ನಾಗಿ ಮಾಡಲು ಸರ್ವ ಸದಸ್ಯರು ಸಹ ನನಗೆ ಸಪೋರ್ಟ್ ಮಾಡಿ ಬೆಂಬಲವಾಗಿ ನಿಂತ್ಕೊಂಡು ಸಹಕಾರ ಮಾಡಿದ್ದಾರೆ. ಅವರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ.
ಊರಿನ ಹಿರಿಯರಿಗೆ.